ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ನ ಹುಟ್ಟಾಕಿದ್ದೆ ನಾನು.
ನನ್ನ ಜೊತೆ ನಡೆದಂಥ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ.
ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು. ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡಿಂದಾನೇ ಬಂದಿಲ್ಲ.
ಕ್ಯಾಪ್ಟನ್ಸಿ ಕಾದಾಟಕ್ಕೆ ಇವತ್ತು ತೆರೆ ಬೀಳುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೊನೆಯ ವಾರಗಳ ಕ್ಯಾಪ್ಟನ್ ಆಗ್ತಾರೆ, ಯಾಕಂದ್ರೆ ಅವರಿಗೆ ಇಮ್ಯುನಿಟಿ ಸಿಗುತ್ತೆ, ಫಿನಾಲೆಗೆ ಹೋಗೋದಕ್ಕೆ ಸುಲಭ ಆಗುತ್ತೆ. ಕ್ಯಾಪ್ಟನ್ ಕಾದಾಟದಲ್ಲಿ ಇದ್ದವರು ನಾಲ್ಕೈದು ಜನ ಆದರೂ ಕೊನೆಯಲ್ಲಿ ಸಂಗೀತ ಅವರ ಚಾಕಚಕ್ಯತೆಯಿಂದ, ಸಿರಿಯವರು ಕೊಟ್ಟಂತ ಒಂದು ಸ್ಪೆಷಲ್ ಪವರಿಂದ ಸಂಗೀತ ಅವರು ವಿನಯ್ ಕಾರ್ತಿಕನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಟ್ಟರು. ಇಬ್ಬರು ಟಫ್ ಕಂಟೆಂಡರ್ಗಳನ್ನು ಹೊರಗಿಟ್ಟಿದ್ರಿಂದ ಸಂಗೀತ ಹಾಗೆ ಸುಲಭ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಎಲ್ಲರ ಸಹಕಾರ ಬೇಕಾಗುತ್ತೆ, ಟಾಸ್ಕಲ್ಲಿ ಗೆಲ್ಲಬೇಕಾಗುತ್ತೆ. ಬಿಗ್ ಬಾಸ್ ಯಾವ ರೀತಿ ಟಾಸ್ಕನ್ನು ಕೊಡ್ತಾರೆ ಅದರ ಮೇಲೆ ಕ್ಯಾಪ್ಟನ್ ನಿರ್ಧಾರ ಆಗುತ್ತೆ. ಇನ್ನು ಈ ವೀಕೆಂಡ್ ಬರ್ತಾ ಇದ್ದ ಹಾಗೆ ಕಳಪೆ ಯಾರು, ಉತ್ತಮ ಯಾರು ಅನ್ನೋದು ಕೂಡ ನಿರ್ಧಾರ ಆಗ್ತಾ ಇದೆ. ಇಲ್ಲಿ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದು ಬಹುತೇಕ ನಿರ್ಧಾರ ಆಗೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಎಲ್ಲೊಂದ್ ಕಡೆ ಮೈಕಲ್ ಹಾಗೆ ವರ್ತೂರ್ ಸಂತೋಷ್ ನಡುವೆ ಕಳಪೆ ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಎಲ್ರಿಗೂ ಶುರುವಾಗಿದೆ. ಈ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡಿಲ್ಲ ಅಂತ ವರ್ತೂರ್ ಅವ್ರನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ವರ್ತೂರ್ ಟಾಸ್ಕ್ಗಳಲ್ಲಿ ಭಾಗವಹಿಸುವಷ್ಟು ಆಕ್ಟಿವ್ ಇಲ್ಲ, ಅವರು ಸುಮ್ಮನೆ ಕೂತ್ಕೊಂಡಿರ್ತಾರೆ ಅನ್ನೋದು ಎಲ್ಲರೂ ಕೊಡ್ತಾ ಇರುವಂಥ ಕಾರಣ. ಇನ್ನು ಮೈಕಲ್ ಸ್ವಲ್ಪ ಆರೋಗೆಂಟ್ ಆಗಿರ್ತಾರೆ, ಅವರು ರೂಲ್ಸ್ ಫಾಲೋ ಮಾಡೋದಿಲ್ಲ, ಕೇಳೋದಕ್ಕೆಲ್ಲ ವಿರೋಧ ಮಾಡ್ತಾರೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಆಧಾರದ ಮೇಲೆ ಯಾರು ಜೈಲು ಸೇರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ, ವರ್ತೂರ ಇಲ್ಲ ಮೈಕಲ್ಲ, ಈ ಕುತೂಹಲ ಇದ್ದೇ ಇದೆ. ಜೊತೆಗೆ ದಿನದ ಅಂತ್ಯಕ್ಕೆ ಕ್ಯಾಪ್ಟನ್ ಯಾರು ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಹಾಗಾಗಿ ನಾಳೆ ಕಿಚ್ಚ ಬಂದಾಗ ಕ್ಯಾಪ್ಟನ್, ಉತ್ತಮ, ಕಳಪೆ ಎಲ್ಲ ಕೂಡ ಡಿಸೈಡ್ ಆಗಿರುತ್ತೆ. ಬಿಗ್ ಬಾಸ್ ಫಿನಾಲೆಗೆ ಎಲ್ಲ ತಯಾರಿ ಕೂಡ ಈ ಎರಡು ಮೂರು ವಾರಗಳ ಹಿಂದೆನೆ ಶುರುವಾದ ಹಾಗಿದೆ.